ಪ್ರಜ್ವಲ್ ಕೇಸ್ ಬಗ್ಗೆ ಸಮರ್ಥನೆ ಅಲ್ಲ, ನಾವು ಖಂಡಿಸ್ತೇವೆ. ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ araga jnanendra ಈ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಪತ್ರ ಬರೆಯುವುದಲ್ಲ, ಅದಕ್ಕೊಂದು ಪದ್ಧತಿ ಇದೆ. ಕಾಂಗ್ರೆಸ್ ಇದನ್ನ ರಾಜಕೀಯಕ್ಕೆ ಬಳಸಿಕೊಂಡಿದೆ. ಶಿವಮೊಗ್ಗ ರೌಡಿಗಳ ಬ್ರೀಡಿಂಗ್ ಸೆಂಟರ್ ಆಗಿತ್ತು, ನಾವು ತಕ್ಷಣ ಕಂಟ್ರೋಲ್ ಮಾಡಿದ್ವಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ araga jnanendra ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಹೇಳಿದ್ದೀವಿ ರೀ, ಅದನ್ನ ಖಂಡಿಸಿದ್ದೀವಿ. ಆ ಕೃತ್ಯವನ್ನು ನಾವೆಲ್ಲೂ ಕೂಡ ಸಮರ್ಥನೆ ಮಾಡ್ಕೊಂಡ್ಲಿಕ್ಕೆ ಹೋಗಲಿಲ್ಲ, ನಾವು ಮಾಡೋದು ಇಲ್ಲ, ಅದು ನಡಿಬಾರ್ದು, ಅದು ಅನೈತಿಕ. ಅವ್ರ ಮೇಲೆ ಏನು ಬೇಕಾದ್ರೆ ಕ್ರಮ ತೊಗೊಳ್ಳಿ. ಯಾವುದೇ ಕಾರಣಕ್ಕೆ ಇದು ನಡೆದಿದ್ದು ತಪ್ಪು, ಇದು ಸರಿಯಾಗಲಿಲ್ಲ ಅಂತೇಳಿ ಹೇಳಿ ಅವ್ರನ್ನ ಹಿಡಿದು ತರಬೇಕು. ಇವರು ಉದ್ದೇಶ ಏನು ಅಂತೇಳಿ ಹೇಳಿ ಏಪ್ರಿಲ್ 21ನೇ ತಾರೀಕು ಗೊತ್ತಾಗಿದೆ, 27ನೇ ತಾರೀಕು ಪ್ರಜ್ವಲ್ ರೇವಣ್ಣ ದೇಶ ಬಿಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಯಾರು, ಹೊಣೆಗಾರರು ಯಾರು? ನೋಡಿ, ಒತ್ತಡ ಹಾಕೋದಲ್ಲ, ಅದಕ್ಕೊಂದು ಸಿಸ್ಟಮ್ ಇದೆ. ಪತ್ರ ಬರೆಯೋದು ಅಲ್ಲ, ಅದು ಒಂದು ಲೆಟ್ರ್ ಬರೆದ್ಬಿಟ್ರೆ ಬಾ ಇದು ಮಾಡಿ.
ಎಲ್ಲಿ DGP IGP ಅವ್ರನ್ನ ಬರೀಬೇಕು.
ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳು SIT ಸೆಂಟ್ರಲ್ಲಿಗೆ ಬರೆದು, ಅದು ಒಂದು ಪದ್ಧತಿ ಇದೆ.
ಈಗ ಮೊನ್ನೆ ಕರೆಕ್ಟ್ ಬರ್ದಿದ್ದಾರೆ ಈಗ.
ಮೊನ್ನೆ ಬರೆದಿದ್ದಾರೆ, ಈಗ ಆಗಿದೆ, ಗೊತ್ತಾಗಿದೆ. ಅದು ರಾಜಕಾರಣಕ್ಕೆ ಲಾಭ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತು. ಶಿವಮೊಗ್ಗ ಒಂದು ಕಾಲದಲ್ಲಿ ನಮ್ಮ ಈ ರೌಡಿಗಳ ಬ್ರೀಡಿಂಗ್ ಸೆಂಟರ್ ಆಗಿತ್ತು. ಇಡೀ ರಾಜ್ಯದ ರೌಡಿಗಳು ಶಿವಮೊಗ್ಗದಲ್ಲೇ ಹುಡ್ತಾಯಿದ್ರು ಭಾಳ ಹಿಂದೆ. ಅದಾಗಬಾರ್ದು ಅನ್ನುವಂಥದ್ದನ್ನ ನಾವು ಮೊದಲಿಂದನೂ ಕೂಡ ಯೋಚನೆ ಮಾಡಿ ನಮ್ಮ ಕಾಲದಲ್ಲಿ ಬಿಗಿಯಾದಂಥ ಕ್ರಮ ತೊಗೊಂಡ್ವಿ. ತಕ್ಷಣ ಬಂಧನ ಮಾಡಿದ್ವಿ, ಅವ್ರ ಮೇಲೆ ಏನೇನು ಮಾಡ್ಬೋದು ಎಲ್ಲವೂ ಕೂಡ ಮಾಡಿದ್ದೀವಿ. ಏನಿಲ್ಲ, ನಾವು ಮೊದಲೇ ಹೇಳಿದ್ದೀವಿ ರೀ, ಅದನ್ನ ಖಂಡಿಸಿದ್ದೀವಿ. ಆ ಕೃತ್ಯವನ್ನು ನಾವೆಲ್ಲೂ ಕೂಡ ಸಮರ್ಥನೆ ಮಾಡ್ಕೊಂಡ್ಲಿಕ್ಕೆ ಹೋಗಲಿಲ್ಲ, ನಾವು ಮಾಡೋದು ಇಲ್ಲ, ಅದು ನಡಿಬಾರ್ದು, ಅದು ಅನೈತಿಕ. ಅವ್ರ ಮೇಲೆ ಏನು ಬೇಕಾದ್ರೆ ಕ್ರಮ ತೊಗೊಳ್ಳಿ.